ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಮೂವತ್ತಾರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಅರ್ಜುನ ಉವಾಚ ಅಥ ಕೇನ ಪ್ರಯುಕ್ತೋಯಂ ಪಾಪಂಚರತಿ ಪೂರುಷಃ ಅನಿಚ್ಛನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತಃ. ಅರ್ಜುನನ ಪ್ರಶ್ನೆ ಇಂತಿದೆ. ಕೃಷ್ಣ, ಹಾಗಾದರೆ ಈ ಮನುಷ್ಯ ಇಚ್ಛಿಸದೇ ಇದ್ದರೂ ಯಾವುದರಿಂದ ಪ್ರೇರಿತನಾಗಿ ಬಲಾತ್ಕಾರದಿಂದ ಕಟ್ಟು ಮಾಡಲ್ಪಟ್ಟಂತೆ ಈ ಪಾಪವನ್ನು ಮಾಡುತ್ತಿರುವನು ಎಂಬ ಪ್ರಶ್ನೆಯನ್ನ ಇಲ್ಲಿ ಅರ್ಜುನ ಕೃಷ್ಣನಿಗೆ ಕೇಳ್ತಾ ಇದ್ದಾನೆ. ಇದುವರೆಗೂ ಭಗವಂತ ಎಲ್ಲ ಉತ್ತರಗಳನ್ನ, ಎಲ್ಲ ಸಂದೇಹಗಳನ್ನ ನಿವಾರಿಸ್ಕೊಂಡು ಬಂದ್ರು. ಇದೀಗ ಅರ್ಜುನನಿಗೆ ಮತ್ತೊಂದು ವಿಶೇಷವಾದಂತಹ ಮತ್ತು ಹೌದಲ್ವಾ ಅಂಥೇಳಿ ಕೇಳುವಂಥ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಹಾಗಿದ್ಮೇಲೆ ಮನುಷ್ಯ ಪಾಪ ಮಾಡ್ತಾನಲ್ವಾ, ಹೀಗೆಲ್ಲ ಮಾಡಬಾರ್ದು. ಅಥವಾ ಹಿಂದಿನ ಶ್ಲೋಕದಲ್ಲಿ ನಾವು ಗಮನಿಸಿದ್ವಿ, ನಾವು ಸ್ವಧರ್ಮದಲ್ಲಿಯೇ ಬಾಳ್ಬೇಕು, ಪರಧರ್ಮ ಅದಕ್ಕಿಂತಲೂ ತುಂಬಾ ವಿಭಿನ್ನವಾಗಿರುತ್ತೆ. ಈ ರಾಗ ದ್ವೇಷಗಳು ಇಂದ್ರಿಯಗಳು ವಿಷಯ ವಸ್ತುಗಳ ಮೇಲೆ ಒಂದು ಆಸೆ ಆಲಾಪನೆಗಳನ್ನ ಕೊಟ್ಟು ಅದಕ್ಕೆ ವಶವಾಗುವಂತೆ ಮಾಡುತ್ತೆ. ಆದ್ರೆ ನಾವು ಅದನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಬಂದು ಹತೋಟಿಯಲ್ಲಿತ್ಕೊಂಡು ಅದಕ್ಕೆ ವಶವಾಗಬಾರ್ದು. ಇಂದ್ರಿಯಗಳೇ ಅಥವಾ ಇಂದ್ರಿಯಗಳ ಏನು ಈ ವಿಷಯ ವಸ್ತುಗಳ ಮೇಲೆ ಒಂದು ಮೋಹವನ್ನು ಬೆಳೆಸ್ಕೊಳ್ಳುತ್ತೆ, ಇವು ರಾಗ ದ್ವೇಷಗಳನ್ನು ಉಂಟು ಮಾಡುತ್ತೆ ಅಂತೆಲ್ಲ ಹೇಳಿದ್ಯಲ್ಲ ಕೃಷ್ಣ, ಅವೆಲ್ಲ ಶತ್ರುಗಳು ಅಂತೇಳಿ ಹೇಳಿದ್ಯಾ? ಹೌದು. ಹಾಗಿದ್ಮೇಲೆ ಈ ಮನುಷ್ಯ ಅನ್ನುವಂಥವನು ಪಾಪ ಮಾಡ್ತಾನೆ.
ಅವನಿಗೆ ಅದ್ರ ಬಗ್ಗೆ ಇಚ್ಛೆ ಇಲ್ಲ, ನಾನು ಪಾಪ ಮಾಡಬಾರ್ದು ಅಂಥೇಳಿ ಅಂದುಕೊಂಡ್ರು ಕೂಡ ಯಾವುದರಿಂದ ಪ್ರೇರಿತನಾಗಿ ಒತ್ತಾಯಪೂರ್ವಕವಾಗಿ ಒಂದು ಕಟ್ಟು ಮಾಡಲ್ಪಟ್ಟಂತೆ ಅವನು ಒಂದು ಕೆಟ್ಟ ಕೆಲಸಗಳನ್ನು ಮಾಡ್ತಾನಲ್ಲ, ಪಾಪದ ಕೆಲಸ ಮಾಡ್ತಾನಲ್ಲ, ಯಾವುದ್ರ ಪ್ರೇರಿತವಾಗಿ ಅಂತ ಹೇಳಿ ಕೃಷ್ಣನಿಗೆ ಅರ್ಜುನ ಪ್ರಶ್ನೆ ಕೇಳ್ತಿದ್ದಾನೆ. ಇಲ್ಲಿ ಅರ್ಜುನ ಎಂಬುವಂಥವನು ಮನುಷ್ಯನ ಪ್ರತಿನಿಧಿ ಇದ್ದ ಹಾಗೆ ನಮ್ಮೆಲ್ಲರ ಒಂದು ಪ್ರಶ್ನೆಗಳನ್ನೇ ಅಲ್ಲಿ ಅರ್ಜುನ ಸ್ವರೂಪವಾಗಿ ಕೃಷ್ಣನಿಗೆ ಪ್ರಶ್ನೆ ಹೋಗ್ತಾ ಇದೆ. ಅರ್ಜುನ ಇಲ್ಲಿ ಈ ಪ್ರಶ್ನೆಯನ್ನ ನಮ್ಮ ಪರವಾಗಿಯೇ ಕೇಳುತ್ತಿರುವಂತಿದೆ. ಅನೇಕ ವೇಳೆ ನಮಗೂ ಹಾಗೆ ಅಲ್ವಾ, ಒಂದು ಕೆಲಸವನ್ನ ಮಾಡುವುದಕ್ಕೆ ಇಚ್ಛೆ ಇಲ್ಲ, ಆದರೆ ಆ ಸಮಯ ಬಂತು ಅಂತಂದ್ರೆ ನಾವು ಇಚ್ಛಿಸದೇ ಇದ್ರೂ ಯಾರೋ ಬಲಾತ್ಕಾರವಾಗಿ ನಮ್ಮ ಕೈಯಿಂದ ಈ ಕೆಲಸವನ್ನ ಮಾಡುವಂತೆ ಅದು ಪ್ರೇರೇಪಿಸುತ್ತೆ. ಬಹುಶಃ ಕೋಪ ಮಾಡ್ಕೊಳ್ಳೋ ಅಂಥದ್ದೇ ಇರ್ಬೋದು. ನಾವು ಅನ್ಕೊಳ್ತೀವಿ, ನಾನು ಇನ್ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ, ಮತ್ತೊಬ್ಬರ ಮೇಲೆ ಸಿಡ್ಕೋದಿಲ್ಲ, ಮತ್ತೊಬ್ಬರ ಮೇಲೆ ಬಲಾತ್ಕಾರವಾಗಿ ಬೈಯೋದಿಲ್ಲ ಅಂತ ಹೇಳಿ. ಆದರೆ ಕೆಲವೊಂದು ಸಮಯ ಸಂದರ್ಭಗಳು ಬಂದಾಗ ಅದನ್ನೆಲ್ಲ ಮೀರಿ ಆ ಕೆಲಸವನ್ನ ಮಾಡಿಬಿಡ್ತೇವೆ. ಅದನ್ನ ಕೆಲವು ಕೆಲಸಗಳನ್ನ ನಿಗ್ರಹಿಸೋದಕ್ಕೆ ಆಗೋದಿಲ್ಲ. ಆ ಒಂದು ಭಾವನೆಗಳಿಗೆ ನಾವು ಸ್ವತಂತ್ರರಲ್ಲ. ಮತ್ಯಾರೋ ನಮ್ಮೊಳಗಡೆ ಕೂತ್ಕೊಂಡು ಆಳುತ್ತಿರುವಂತೆ ಭಾಸವಾಗುತ್ತೆ. ಕೆಲವೊಂದು ವಸ್ತುಗಳನ್ನ ಆಸೆ ಮಾಡಬಾರ್ದು ಅಂತೀವಿ, ಆದರೆ ಎಷ್ಟೋ ಬಾರಿ ಆ ವಸ್ತುಗಳು ಕಂಡು ಕೂಡಲೇ ನಮಗಲ್ಲೊಂದು ವ್ಯಾಮೋಹ ಉಂಟಾಗುತ್ತೆ. ಸರ್ಕಸ್ಸಿನಲ್ಲಿ ಈ ಹುಲಿ, ಸಿಂಹ, ಆನೆಗಳು ಯಜಮಾನ ಹೇಳಿದ ಹಾಗೆ ಮಾಡುವಂತೆ ಯಾರೋ ನಮ್ಮ ಮೇಲೆ ಅಧಿಕಾರವನ್ನ ಚಲಾಯಿಸಿ ಇಚ್ಛೆ ಇಲ್ಲದೆ ಇದ್ರೂ ನಮ್ಮ ಕೈಯಿಂದ ಆ ಕೆಲಸವನ್ನ ಮಾಡಿಸ್ಬಿಡ್ತಾರೆ. ಹಾಗಿದ್ಮೇಲೆ ಯಾವುದು ಸರಿ, ಯಾವುದು ತಪ್ಪು, ಹೇಗೆಲ್ಲ ಇದು ಸಾಧ್ಯ ಆಗತ್ತೆ ಅನ್ನುವಂಥದ್ದು ಅರ್ಜುನನ ಪ್ರಶ್ನೆ. ಬೌದ್ಧಿಕವಾಗಿ ಪ್ರತಿಯೊಬ್ಬರು ಯಾವುದು ಸರಿ ಅಂಥೇಳಿ ತಿಳಿದಿದ್ರು ಕೂಡ ಕ್ರಿಯಾತ್ಮಕನಾಗುವಾಗ ಅಥವಾ ಒಂದು ಕೆಲಸ ಮಾಡ್ತಾನೆ, ಕೆಲಸ ಮಾಡಲಿಕ್ಕೆ ನಾವು ಹೆಜ್ಜೆ ಇಟ್ಟಾಗ ತಪ್ಪು ಮಾಡ್ತೀವಿ. ಯಾಕಾಗತ್ತೆ ಹೀಗೆ? ಬಿಡಿಸಲಾಗದಿರುವಂತಹ ಒಂದು ದೊಡ್ಡ ಸಮಸ್ಯೆಯೇ ಇದು. ಒಳ್ಳೆಯ ಗುಣಗಳು ನಮಗೆ ಉತ್ಕೃಷ್ಟ ಹೆಬ್ಬಯಕೆಯಿಂದ ಲೋಕೋಪಯೋಗಿ ಆಗಿರುವಂತಹ ಒಂದು ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ನಾವು ಆಸೆ ಪಟ್ಟರೂ ಕೂಡ ಹಲವಾರು ಬಾರಿ ನಮ್ಮ ಪಶುವೃತ್ತಿಯಿಂದಲೋ, ಕೀಳರಿಮೆಯಿಂದಲೋ, ಕೋಪ ಸಿಡುಕಿನಿಂದಲೋ ಅಥವಾ ವ್ಯಾಮೋಹದಿಂದಲೋ ಹಲವಾರು ಬಾರಿ ಕೀಳು ವರ್ತನೆಗಳಿಗೆ ಇಳಿದು ನಮ್ಮ ಇಚ್ಛೆಯ ವಿರೋಧವಾಗಿಯೇ ಈ ಜೀವನ ಯಾತ್ರೆಯನ್ನ ನಡೆಸ್ಬಿಡ್ತೀವಿ. ಮಹಾಭಾರತದಲ್ಲಿ ಶ್ರೀಕೃಷ್ಣ ನೀನು ಸಂಧಿಗೆ ಒಪ್ಪಿಕೋ, ಸಂಧಾನಕ್ಕೆ ಒಪ್ಪಿಕೋ ಅಂತ ಹೇಳಿ ದುರ್ಯೋಧನನ್ಗೆ ಹೇಳಿದಾಗ ಆ ದುರ್ಯೋಧನ ಹೀಗೆ ಹೇಳಿದ್ನಂತೆ, ನನಗೆ ಧರ್ಮ ಯಾವುದು ಗೊತ್ತಿದೆ, ಆದರೆ ಅದನ್ನು ನಾನು ಮಾಡಲಾರೆ. ಅಧರ್ಮ ಎನ್ನುವುದು ಕೂಡ ಯಾವುದು ಅಂತ ಗೊತ್ತಿದೆ, ಅದನ್ನು ನಾನು ಬಿಡಲಾರೆ ಅಂತ ಹೇಳಿ ದುರ್ಯೋಧನ ಕೃಷ್ಣನಿಗೆ ಹೇಳಿದ್ನಂತೆ ಸಂಧಾನಕ್ಕೆ ಬಂದಾಗ. ನಾವೆಲ್ಲ ಇವತ್ತಿನ ದಿನ ಇಂಥದ್ದೇ ಪರಿಸ್ಥಿತಿಯಲ್ಲಿದ್ದೇವೆ. ಧರ್ಮ ಏನು, ನ್ಯಾಯ ಹೇಗೆ ಅನ್ನೋದು ಗೊತ್ತು, ಆದರೆ ಪರಿಪಾಲಿಸೋ ಅಂಥ ಇಚ್ಛೆ ಯಾರಿಗೂ ಇಲ್ಲ. ಅನ್ಯಾಯ ಅಧರ್ಮಗಳ ಅರಿವು ಕೂಡ ಇದೆ, ಆದರೆ ಹಲವಾರು ಬಾರಿ ನಮ್ಮ ದೃಷ್ಟಿಕೋನವಾಗಲಿ ನಮ್ಮ ಒಂದು ಕಾರ್ಯಸ್ಥಿತಿಯಾಗಲಿ ಅತ್ತ ಕಡೆಯೇ ಸಾಗುತ್ತೆ. ಈ ಒಂದು ಕೆಲಸದಲ್ಲಿ ನಮ್ಮ ಮನಸ್ಸನ್ನ ವಿಭಜನೆ ಮಾಡಿದ್ರೆ ಒಂದು ಕೆಟ್ಟ ಕೆಲಸವನ್ನ ಮಾಡಬಾರ್ದು ಎಂಬ ಇಚ್ಛೆಯೇನೋ ಇದೆ, ಅದು ನಮಗೆ ಗೊತ್ತಾಗ್ತಾನೂ ಕೂಡ ಇದೆ. ಆದರೆ ಆ ಇಚ್ಛೆ ಅನ್ನೋದೇನಿದೆ ಅದು ದುರ್ಬಲವಾಗಿದೆ. ಯಾವುದು? ಈ ಕೆಟ್ಟ ಕೆಲಸವನ್ನ ಮಾಡಬಾರ್ದು ಅನ್ನುವಂಥ ಇಚ್ಛೆ ದುರ್ಬಲವಾಗಿದೆ. ಹಿಂದಿನಿಂದ ಆ ಕೆಲಸವನ್ನ ಮಾಡಿ ಸಂಪಾದಿಸ್ಕೊಂಡೆ ಬಂದಿರುವಂಥ ಒಂದು ಸಂಸ್ಕಾರ ಇದೆಯಲ್ಲ, ಅದು ಬಹಳ ಬಲಯುತವಾಗಿರುವಂಥದ್ದು. ಅದನ್ನ ಒಂದೇ ಸಲ ಕಿತ್ತು ಹಾಕೋದಕ್ಕೆ ಆಗೋದಿಲ್ಲ. ಆ ಕೆಲಸವನ್ನ ಮಾಡೋದಕ್ಕೆ ಅವಕಾಶ ಬರೋದಕ್ಕೆ ಮುಂಚೆ ನಾನು ಈ ಸಲ ಅದನ್ನ ಮಾಡೋದಿಲ್ಲ ಎಂದು ನನಗ್ ನಾನೇ ಹೇಳ್ಕೊಳ್ತಿರ್ಬೇಕು. ಆದ್ರೆ ಸಮಯ ಬಂದಾಗ ಮೊದ್ಮೊದ್ಲು ಇಲ್ಲ ಇಲ್ಲ ಅಂತೇಳಿ ಹೇಳ್ತಾ ಇದ್ರು, ಕ್ರಮೇಣ ಅದಕ್ಕೆ ಒಪ್ಪಿಗೆ ಕೊಟ್ಟು ಆ ಕೆಲಸವನ್ನ ಮಾಡ್ಬಿಡ್ತೇವೆ. ಯಾಕೆ ಅಂದ್ರೆ ಹಿಂದಿನ ಸ್ವಭಾವ ಅಷ್ಟು ಬಲವಾಗಿದೆ ನಮ್ಮ ಮೇಲೆ. ಆ ಸ್ವಭಾವ ಹೇಗಾಯಿತು? ಯಾರೋ ಹೊರಗಿನವರು ನಮ್ಮಲ್ಲಿ ಅದನ್ನ ಇಡ್ಲಿಲ್ಲ. ಒಂದು ಕಾಲದಲ್ಲಿ ಹಿಂದೆ ನಾವೇ ಈ ಕೆಲಸವನ್ನ ಆಪೇಕ್ಷಿಸಿ, ಆಕಾಂಕ್ಷೆ ಪಟ್ಟು, ಮೋಹಿಸಿ ಅದರಿಂದ ಪ್ರೇರೇಪಿತರಾಗಿ ಹಲವು ವೇಳೆ ಈ ಕೆಲಸವನ್ನೇ ಮಾಡಬೇಕು ಅಂಥೇಳಿ ಅಂದ್ಕೊಂಡು ಈಗ ಈ ಮನಸ್ಸಿಗೆ ಅದು ಬೇಡ ಅಂದರೂ ಕೂಡ ಅದೇ ಮಾಡಬೇಕಾಗಿರುವಂಥ ಸ್ಥಿತಿ ಬಂದಿದೆ. ಅಂತಂದರೆ ಹಿಂದೆ ನಾವು ತುಂಬ ಕೋಪಿಷ್ಠರಾಗಿರ್ತೀವಿ, ತುಂಬ ಸಿಡುಕ್ತಾ ಇರ್ತೀವಿ, ಎಲ್ಲ ವಿಚಾರಕ್ಕೂ ಕೂಡ ತುಂಬ ಸಿಡುಕ್ತಾ ಇರ್ತೀವಿ. ನಮ್ಮ ಬುದ್ಧಿ, ಮನಸ್ಸು, ಚಿತ್ತ ಎಲ್ಲ ಆ ಸಿಡುಕು ಬುದ್ಧಿಗೆ ಒಗ್ಗಿಬಿಟ್ಟಿರುತ್ತೆ. ಯಾವತ್ತೋ ಒಂದು ದಿನ ನಾನು ಇನ್ನು ಮುಂದೆ ಕೋಪ ಮಾಡ್ಕೊಳ್ಬಾರ್ದು ಅಂಥೇಳಿ ಅಂದ್ಕೊಳ್ತೀವಿ. ಆದರೆ ಈ ಮುನ್ನದ ಸಿಡುಕಿನ ಸ್ವಭಾವದ ಒಂದು ಬುದ್ಧಿ ನಮ್ಮ ಮನಸ್ಸಿನೊಳಗಡೆ ಆಳವಾಗಿ ಬೇರೂರಿಬಿಟ್ಟಿರುತ್ತೆ. ಒಮ್ಮೆ ನಾವು ಕೋಪ ಮಾಡ್ಕೊಳ್ಬಾರ್ದು ಅಂತಂದಾಗ ಬೇರೂರಿರುವಂತಹ ಆ ಕೋಪದ ಸ್ವಭಾವ ಅಷ್ಟು ಸುಲಭಕ್ಕೆ ಹೋಗೋದಿಲ್ಲ. ಹಾಗಾಗಿ ಯಾವಾಗಲೂ ನಾವು ಕೆಟ್ಟ ಕೆಲಸ ಮಾಡಬಾರ್ದು ಅಂತಂದಾಗಲೂ ಕೂಡ ಅದೇ ಕೆಲಸಕ್ಕೆ ನಮ್ಮ ಕ್ರಿಯೆ ಹೋಗೋದು ಹೆಚ್ಚು. ಹಾಗಾಗಿಯೇ ಮುದ್ದುರಾಮ ಇದಕ್ಕೆ ಏನ್ ಹೇಳ್ತಿದ್ದಾನೆ ಕೇಳಿ. ಕಳೆ ಇಲ್ಲದಿರೆ ಚೆನ್ನ ಹುಲ್ಲುಗಾವಲಿನಲ್ಲಿ, ಕಳೆ ಇಲ್ಲದಿರೆ ಚೆನ್ನ ಹುಲ್ಲುಗಾವಲಿನಲ್ಲಿ, ಹಾಗೆಂದು ಕಳೆ ಬರದೆ ಮೀರಿ ನಮ್ಮಿಷ್ಟ, ಬಂದ ಕಳೆ ಕೀಳುವುದು ಇದೆ ನಮ್ಮ ಕೈಯಲ್ಲಿ, ಬಂದ ಕಳೆ ಕೀಳುವುದು ಇದೆ ನಮ್ಮ ಕೈಯಲ್ಲಿ, ಒಳ ಕಳೆಯ ತೆಗೆಯೋ ನೀ ಮುದ್ದು ರಾಮ, ಒಳ ಕಳೆಯ ತೆಗೆಯೋ ನೀ ಮುದ್ದು ರಾಮ. ನಮ್ಮ ಮನಸ್ಸೆಂಬ ಒಂದು ಹುಲ್ಲುಗಾವಲಿನಲ್ಲಿ ಕಳೆ ಇಲ್ಲದೆ ಇದ್ರೇ ತುಂಬ ಚಂದ. ಹಾಗಂತ ಕಳೆ ಬರದೇ ಇರತ್ಯೇ? ಇಲ್ಲ, ಬಂದೇ ಬರುತ್ತೆ. ಆದರೆ ಅದನ್ನು ನಮ್ಮ ಕೈಯಾರೆ ಕಿತ್ತು ಹಾಕಬೇಕು. ಹಾಗಾಗಿ ಒಳ ಕಳೆಯನ್ನು ತೆಗೆದು ಒಳ ಕೊಳೆಯನ್ನು ನಿವಾರಿಸಿ ಒಳ್ಳೆ ಒಂದು ಕಲೆಯನ್ನು ರೂಪಿಸಿಕೊಳ್ಳಬೇಕಾಗಿರುವಂಥದ್ದು ಇದು ಮನುಷ್ಯನ ಧರ್ಮ. ಹಾಗಾಗಿ ಹಳೆಯ ಕೆಟ್ಟ ಸ್ವಭಾವಗಳನ್ನು ಬಿಟ್ಟಾಕಿ ಮುಂದೆ ಒಳ್ಳೆ ರೀತಿಯಿಂದ ನಡ್ಕೊಳ್ಬೇಕು ಅನ್ನೋ ಒಂದು ಆಲೋಚನೆಯನ್ನು ಹೆಚ್ಚು ಗಾಢ ಮತ್ತು ಬಲ ಮಾಡಿಕೊಂಡಷ್ಟು ಕೂಡ ಈ ಕಳೆ ಕೀಳುವಂಥದ್ದು ಬಹಳ ಸುಲಭ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.